ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಆನ್ಲೈನಲ್ಲಿ ಹೆಂಗೆ ಅರ್ಜಿ ಹಾಕೋದು ಅಂದ್ಬಿಟ್ಟು ತೋರಿಸ್ತೀನಿ. ಮನೆಯಲ್ಲೇ ಕೂತು ಆರಾಮಾಗಿ ಮೊಬೈಲ್ನಲ್ಲೇ ಅರ್ಜಿ ಹಾಕಿ, ಈ ಥರ ಗೂಗಲ್ನಲ್ಲಿ ಹೋಗಿ H T T P Seva Sindhu Karnataka dot G O dot in ಅಂತ ಕೊಡಿ. ಇಲ್ಲಿ ನಾನು ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ ನೋಡಿ. ಈ ಥರ ಈ ಥರ ಬರುತ್ತೆ. ಫಸ್ಟ್ ಆಪ್ಷನ್ನೇ ನೀವು ಆಯ್ಕೆ ಮಾಡಿ. ಈ ರೀತಿ ಇದೆ ನೋಡಿ, ಇಲ್ಲಿ ಕೊಡ್ತಾಯಿದ್ದೀನಿ. ನೀವು ಆ ವೆಬ್ಸೈಟ್ಗೆ ಹೋದರೆ ಆರಾಮಾಗಿ ನೀವು ಹಾಕ್ಬೋದು. ಫೋನಲ್ಲಿ ಆರಾಮಾಗಿ ಕುತ್ಕೊಂಡು ಮನೇಲೇ ಹಾಕಿ. ಹೊರ್ಗಡೆ ಹೋಗಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ, ಹಣ ವೇಸ್ಟ್ ಮಾಡೋದಕ್ಕಿಂತ ಮೊಬೈಲ್ನಲ್ಲಿ ಹಾಕೋಬೋದು. ಈ ರೀತಿ ಸ್ಕ್ರೀನ್ ಬರುತ್ತೆ ಮೊಬೈಲ್ನಲ್ಲಿ. ಆದರೆ ಈಗ ಸ್ವಲ್ಪ ಮೇಲೆ ಹೋದರೆ ಇವಾಗ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ, ಯುವನಿಧಿ ಅಂತಿದೆ. ಗೃಹಜ್ಯೋತಿ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಇವಾಗ ನಿಮ್ಮ ಆಧಾರ್ ಸಂಖ್ಯೆ ಕೇಳೋದಕ್ಕಿಂತ ಮುಂಚೆ ಇಲ್ಲಿ ನೀವು ಯಾವುದೇ ಫಸ್ಟು ಆಧಾರ್ ಸಂಖ್ಯೆ, ಲೈಟ್ ಬಿಲ್ ಎಲ್ಲ ಸಹ ಇಟ್ ಜೊತೆಗೆ ಇಟ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಮತ್ತು ಕೆಳಗಡೆ ಒಂದು ಕೋಡ್ ಕೊಟ್ಟಿದ್ದಾರೆ. ಆ ಕೋಡನ್ನ ನೀವು ಟೈಪ್ ಮಾಡಬೇಕು. ಅಲ್ಲಿ ನಾವು ಅಲ್ಲ ಎಲ್ಲ ಜೊತೆಗೆ ಇಟ್ಕೊಂಡಿದ್ದೀವಿ ಅಂದ್ಬಿಟ್ಟು ಕ್ಲಿಕ್ ಕೊಡಬೇಕು. ರೈಟ್ ಮಾರ್ಕ್ ಇದೆ ಅಲ್ಲಿ. ಇನ್ನೂ ಒಂದು ಸಲ ಬೇಕಾದ್ರೆ ತೋರಿಸ್ತೀನಿ. ಆ ರೀತಿ ನೀವು ತಿರ್ಗಾ ನೀವು ಎಷ್ಟು ಸಲ ಓಪನ್ ಮಾಡಿದ್ರು ನಿಮ್ಗೆ ಅದೇ ಥರ ಸ್ಕ್ರೀನ್, ಇದೇ ಥರ ಸ್ಕ್ರೀನ್ ಬರುತ್ತೆ. ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೋಡ್ ಬರ್ತಾ ಹೋಗುತ್ತೆ. ಫಸ್ಟು ನಾನು ಮನೆಯ ಒಂದು ನಾಲ್ಕೈದು ದಿವಸದಿಂದ ನಾನು ಓಪನ್ ಮಾಡಿದೆ, ಓಪನ್ ಆಗಿರಲಿಲ್ಲ. ನಿನ್ನೆಯಿಂದ ನಿನ್ನೆ ಓಪನ್ ಮಾಡಿದೆ, ಓಪನ್ ಆಗಿದೆ. ಇವಾಗ ಈ ರೀತಿ ಕೋಡ್ ಬರುತ್ತೆ. ನೀವು ಅವಾಗ ಅಗ್ರಿ ಅಂತ ಕೊಡಬೇಕು. ಡೆಸ್ಕ್ಟಾಪ್ ಸೈಟ್ನ ನೀವು ಆನ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ಕಂಪ್ಯೂಟ್ರ್ ಸ್ಕ್ರೀನ್ ಥರ ಈ ರೀತಿ ಓಪನ್ ಆಗುತ್ತೆ. ತಿರ್ಗಾ ನಾನು ಕ್ಲಿಕ್ ಮಾಡಿ ತಿರ್ಗಾ ಕೋಡ್ ಕೊಡ್ತಾಯಿದ್ದೀನಿ. ತಿರ್ಗಾ ಇದೇ ಥರ ಬರುತ್ತೆ. ತಿರ್ಗಾ ಡಿಫ್ರೆಂಟ್ ಡಿಫ್ರೆಂಟಾಗಿ ಬರ್ತಾ ಹೋಗುತ್ತೆ. ತಿರ್ಗಾ ಇದನ್ನು ಟೈಪ್ ಮಾಡಿ ತಿರ್ಗಾ ಅಗ್ರಿ ಅಂತ ಕೊಡಿ. ಮತ್ತೆ ಸ್ಕ್ರೀನ್ ಓಪನ್ ಆಗುತ್ತೆ. ಯಾವ ರೀತಿ ಓಪನ್ ಆಗುತ್ತೆ ಅಂತ ನೋಡಿ ನೀವೇ. ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಮುಂದೆ ಬರ್ತಾ ಹೋಗುತ್ತೆ. ಆಧಾರ್ ಪ್ಯಾನ್ ಯಾವ ರೀತಿ ಲಿಂಕ್ ಮಾಡೋದು, ಲಿಂಕ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ. ಈ ರೀತಿ ಆಧಾರ್ ನಂಬರ್ ಕೇಳುತ್ತೆ. ಫಸ್ಟ್ ಆಧಾರ್ ನಂಬರ್ ಕೊಟ್ಟರೆ ಗೆಟ್ ಡೀಟೇಲ್ಸ್ ಅಂತಿದೆ. ಎಲ್ಲ ಗ್ರೀನ್ ಕಲರ್ ಬಟನ್ನ ನಾವು ಒತ್ತಾ ಹೋಗಬೇಕು, ರೆಡ್ ಕಲರ್ ಬಟನ್ನ ಒತ್ತಬಾರ್ದು. ನಾನೀಗ ನಾನು ನನ್ನ ತಾಯಿದು ನಾನು ಅರ್ಜಿ ಹಾಕ್ತಾಯಿದ್ದೀನಿ. ನಾನು ನಿಮ್ಮ ಮುಂದೆನೇ ಲೈವಾಗಿ ಹಾಕ್ತಾಯಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಈ ರೀತಿ ಸ್ಕ್ರೀನ್ ಓಪನ್ ಆಗುತ್ತೆ. ಆಧಾರ್ ಕಾರ್ಡ್ ನಂಬರ್ ಕೊಟ್ಟಿದ ತಕ್ಷಣ ಅವರ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ನಾವೇನು ಡೀಟೇಲ್ಸ್ ಹೊಡೆಯೋ ಹಾಗೆ ಇಲ್ಲ, ಬರೀ ಆಧಾರ್ ಕಾರ್ಡ್ ಒಂದಿದ್ದರೆ ಸಾಕು. ಲೈಟ್ ಬಿಲ್ ಸಂಖ್ಯೆ ಮತ್ತು ಆಧಾರ್ ಕಾರ್ಡ್ ಸಂಖ್ಯೆ ನೀವು ಯಾವುದು ಸೆಲೆಕ್ಟ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು ನೀವು. ಬೆಸ್ಕಾಮ್, ಮೆಸ್ಕಾಮ್ ಅಂತೆಲ್ಲ ಎಷ್ಟೊಂದಿದೆ. ನೀವು ಯಾವುದು ನಿಮ್ಮ ಲೈಟ್ ಬಿಲ್ಲಲ್ಲಿ ಕೊಟ್ಟಿರ್ತಾರೆ, ನೀವು ಅದನ್ನು ಹೊಡೆದ್ರೆ ಬರುತ್ತೆ.
ನಾನಿಲ್ಲಿ ಬೆಸ್ಕಾಮ್ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ಯಾಕೆ ಅಂದರೆ ನಮ್ಮ ಲೈಟ್ ಬಿಲ್ನಲ್ಲಿ ಬೆಸ್ಕಾಮ್ ಅಂತ ಇದೆ, ಅದಕ್ಕೋಸ್ಕರ ಬೆಸ್ಕಾಮ್ ಅಂತ. ಲೈಟ್ ಬಿಲ್ಲಲ್ಲಿ ಯಾವ ರೀತಿ ಇದೆಯೋ ಅದನ್ನು ಮಾತ್ರ ನಾವು ಸೆಲೆಕ್ಟ್ ಮಾಡ್ಕೊಬೇಕು. ಈಗ ನೋಡಿ, ನಾವು ಇವಾಗ ಲೈಟ್ ಬಿಲ್ನಲ್ಲಿ ಇದ್ದಂತಹ ಕ ಸಂಪರ್ಕ ಸಂಖ್ಯೆ, ಅಕೌಂಟ್ I D ಅಂತ ಇರುತ್ತೆ. ಅದನ್ನು ನಾನು ಹೊಡ್ಕೊಂಡಿದ ತಕ್ಷಣ ಈ ರೀತಿ ಲೈಟ್ ಬಿಲ್ನಲ್ಲಿ ಯಾವ ರೀತಿ ಇದೆಯಾ ಅದು ಅದು ಓಪನ್ ಆಗಿದೆ, ನೋಡ್ಬೋದು. ಈಗ ಮಾಲೀಕ ಮಾಲೀಕ ಬಾಡಿಗೆದಾರ, ಕುಟುಂಬ ಸದಸ್ಯ ಅಂತಿದೆ. ಓನರ್ ಆಗಿದ್ದರೆ ನೀವು ಓನರ್ ಅಂತ ಹಾಕೋಬೋದು, ಬಾಡಿಗೆದಾರ ಅಂತಿದ್ರೆ ಬಾಡಿಗೆ ಹಾಕೋಬೋದು. ನಾನೀಗ ಓನರ್ನ ಕ್ಲಿಕ್ ಮಾಡಿದ್ದೀನಿ. ಈಗ ಫೋನ್ ನಂಬರ್ ಕೊಟ್ಕೋಬೇಕು. ಆಧಾರ್ ಕಾರ್ಡ್ನಲ್ಲಿ ಯಾವ ನಂಬರ್ ಕೊಟ್ಟಿದ್ದೀರೋ ಲಿಂಕ್ ಮಾಡಿಸುವಾಗ ಆ ನಂಬರ್ನೇ ಕೊಟ್ಕೊಬೇಕು. ಮತ್ತು ನೋಡಿ, ಮಾಲೀಕ ಅಂದ್ಬಿಟ್ಟು ಹೊಡ್ದು ನಂಬರ್ ಕೊಟ್ಟಿದ್ದೀನಿ. ಅಲ್ಲಿ ಕೆ ರೈಟ್ ಮಾರ್ಕ್ ಇದೆ. ಇಲ್ಲಿ ಮನೆಗೆ ಬಿಟ್ಟು ಬೇರೆ ಯಾವುದೇ ಅಂಗಡಿ ಮತ್ತು ಮುಂಗಟ್ಟುಗಳಿಗೆ ನಾವು ಲೈಟ್ ಲೈಟ್ನ ಉಪಯೋಗಿಸುವಂತಿಲ್ಲ ಅಂತ ಕೊಟ್ಟಿದ್ದಾರೆ. ನೀವು ಓದ್ಕೊಬೋದು. ಆ ರೀತಿ ಸಬ್ಮಿಟ್ ಮಾಡೋ ಸಬ್ಮಿಟ್ ಮಾಡಿದ್ರೆ ಆಯಿತು. ತಿರ್ಗಾ ಬೇಕಾದರೆ ಮತ್ತೆ ಹೊಸ್ದಾಗಿ ನಿಮಗೆ ಇವಾಗ ಗೊತ್ತಾಗಲಿಲ್ಲ ಅಂದರೆ ತಿರ್ಗಾ ಮತ್ತೆ ಬರುತ್ತೆ ಸ್ಕ್ರೀನ್ ಮೇಲೆ, ನೋಡ್ಕೊಂಡು ಮಾಡ್ಬೋದು. ಇನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಯಾಕೆ ಅಂದರೆ ಮುಂದೆ ಇಂಥ ಎಷ್ಟೋ ವೀಡಿಯೋಗಳೆಲ್ಲ ಬರ್ತಾ ಇರುತ್ತೆ, ಅದೆಲ್ಲ ನೀವು ಫಸ್ಟೇ ನೋಡ್ಬೋದು. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕೊನೆವರೆಗೂ ನೋಡಿ, ನಿಮಗೂ ಯೂಸ್ ಆಗುತ್ತೆ. ಇದು ಯೂಸ್ ಆಗುವಂಥ ವೀಡಿಯೋ ನಾನು ಮಾಡಾಕ್ತಾ ಇದ್ದೀನಿ ಇವತ್ತು. ಕೊನೆವರೆಗೂ ನೋಡಿ, ಮುಂದೆ ನಿಮಗೂ ಯೂಸ್ ಆಗುತ್ತೆ. ಮಿಸ್ ಮಾಡ್ಕೊಳ್ಳೋಕ್ಕಂತೂ ಹೋಗಲೇಬೇಡಿ. ಇವಾಗೇ ನಿಮ್ಮ ಫೋನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವ ಯಾವ ರೀತಿ ಮಾಡ್ತಿದ್ದೀನೋ ನೀವು ಅದೇ ರೀತಿ ಮಾಡ್ಕೊಳ್ತಾ ಹೋಗ್ಬೋದು. ಈಸಿ ಪ್ರೊಸೀಜರ್, ಎರಡೇ ಸ್ಟೆಪ್ಪು, ಎರಡೇ ಪ್ರೂಫ್ ಬೇಕಾಗಿರೋದು.
Download acknowledge ಅಂತಿದೆ, ಅದು ಪ್ರಿಂಟ್ ತೊಗೋತಾ ಇಲ್ಲ. ಬೇಕಾದರೆ ನಾನು ಇದನ್ನು ಸ್ಕ್ರೀನ್ಶಾಟ್ ಮಾಡಿಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ನೀವು ಕೂಡ ಸ್ಕ್ರೀನ್ಶಾಟ್ ತೆಗೆದು ಮಾಡಿಕೊಬೋದು. ಫಸ್ಟಿಗೆ ಮತ್ತು ನ್ಯೂ ನ್ಯೂ ಪೇಜ್ ಅಂತಿದೆ, ಕೆಳಗಡೆ ಹೋದರೆ ನಿಮ್ಗೆ ತಿರ್ಗಾ ಓಪನ್ ಆಗುತ್ತೆ. ತಿರ್ಗಾ ನೀವು ಬೇರೆ ಬೇರೆಯವ್ರದ್ದೆಲ್ಲ ನೀವೇ ನೀವೇ ಹಾಕ್ತಾ ಹೋಗ್ಬೋದು. ಬೇಕಾದರೆ ನಾನು ಕ್ಲಿಕ್ ಮಾಡಿ ನೋಡ್ತೀನಿ, ಆಗೋದಿಲ್ಲ. ಅದಕ್ಕೆ ನಾನು ಸ್ಕ್ರೀನ್ಶಾಟ್ ತೊಗೊತೀನಿ, ಯಾವುದಕ್ಕೂ ಇರಲಿ ಅಂತ. ಈ ಥರ ಬರುತ್ತೆ. ಅದ್ರ ಮೇಲೆ ಹೊಡೆದ್ರೆ ಪ್ರಿಂಟು ಅಕ್ನಾಲೆಡ್ಜು ತಗೋತಾ ಇಲ್ಲ, ಅದಕ್ಕೆ ಡೌನ್ಲೋಡ್ ಆಗ್ತಿಲ್ಲ. ಅದಕ್ಕೆ ಸ್ಕ್ರೀನ್ಶಾಟ್ ತೊಗೋತಾ ಇದ್ದೀನಿ. ತಿರ್ಗಾ ಕೆಳಗಡೆ ನ್ಯೂ ಪೇಜಸ್ ಅಂತ ಇರುತ್ತೆ, ತಿರ್ಗಾ ಅಲ್ಲಿ ಹೋದರೆ ನಾವು ಮತ್ತೆ ಹಾಕ್ಬೋದು, ಬೇರೆಯವ್ರದ್ದು ಯಾರು ಯಾರು ಬೇಕಾದ್ರೂ ಹಾಕ್ಬೋದು. ತಿರ್ಗಾ ನಾವೇನಾದರೂ ಈ ರೀತಿ ಈಗ ಆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಫೋನ್ ನಂಬರ್ ಕೊಟ್ಟಿರಬೇಕು. ಆಧಾರ್ ಕಾರ್ಡ್ನಲ್ಲಿ ಯಾವ ನಂಬರ್ ಕೊಟ್ಟಿರ್ತೀವೋ ಅದೇ ನಂಬರ್ನ ನಾವು ಕೊಟ್ಟಿರಬೇಕು. ಈ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗ ಯಾವ ರೀತಿ ಬರುತ್ತೆ ನೋಡಿ. ಈ ರೀತಿ ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈ ರೀತಿ ಬಂದರೆ ಆಗಿದೆ ಅಂತ. ಈ ಈಸಿ ಪ್ರೊಸೀಜರ್ನ ನೀವು ಇವಾಗಲೇ ಮಾ ಟ್ರೈ ಮಾಡಿ ಆರಾಮಾಗಿ ಮಾಡ್ಬೋದು. ಏನು ಟೆನ್ಷನ್ ತೊಗೋಬೇಡಿ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಬಾಯ್ ಬಾಯ್.